ಡಿಯರ್ ಸಬ್ಸ್ಕ್ರೈಬರ್ಸ್, ಕಳೆದ ಎಪಿಸೋಡ್ನಲ್ಲಿ ವಿಕ್ರಾಂತ್ ನಾನು ಭಾರ್ಗವನ ಮಗ ಅಂತ ನಿಮಗೆ ಹೇಗೆ ಗೊತ್ತು ಎಂದು ಮುದುಕನಿಗೆ ಕೇಳಿದನು. ಆ ಪ್ರಶ್ನೆಗೆ ಉತ್ತರವಾಗಿ ಮುಗ್ಧನಂತೆ ಕಂಡ ಅಜ್ಜ ಒಂದು ಕ್ಷಣ ಮೌನದಿಂದ ಅವನತ್ತ ನೋಡಿದರು. ಆ ಮೌನ ಸಾವಿರ ಭಾವನೆಗಳನ್ನು ಹೇಳುತ್ತಿತ್ತು. ನಂತರ ನಿಧಾನವಾಗಿ ಒಂದು ಆಳವಾದ ಉಸಿರು ತೆಗೆದುಕೊಂಡು ಕತೆ ಹೇಳಲು ಶುರು ಮಾಡಿದ. 23 ವರ್ಷಗಳ ಹಿಂದೆ ನಿನ್ನ ತಂದೆ ಭಾರ್ಗವ, ಸೂರ್ಯತೇಜನ ತಂದೆ, ಅಂದರೆ ನಿನ್ನ ಅಜ್ಜ ಉಗ್ರಸ್ತಂಭದ ರಕ್ಷಕನಾಗಿದ್ದ. ಆ ಪವಿತ್ರ ದೇವಸ್ಥಾನವನ್ನು ಮತ್ತು ಊರನ್ನು ಆ ರಾಕ್ಷಸನಿಂದ ಕಾಯುವ ಜವಾಬ್ದಾರಿ ನಿಮ್ಮ ಮನೆತನದ ಮೇಲೆ ಪೀಳಿಗೆಯಿಂದ ಪೀಳಿಗೆ ಬಂದಿತ್ತು. ನಿನ್ನ ಅಜ್ಜ ತನ್ನ ಸಂಪೂರ್ಣ ಶಕ್ತಿ, ಜ್ಞಾನ, ತಪಸ್ಸೆಲ್ಲ ಹೂಡಿದರೂ ಆ ರಾಕ್ಷಸನ ಶಕ್ತಿ ಅಷ್ಟೊಂದು ಪ್ರಬಲವಾಗಿತ್ತು. ಅದನ್ನು ಸಂಪೂರ್ಣವಾಗಿ ನಾಶ ಮಾಡುವುದೇ ಅಸಾಧ್ಯವಾಗಿತ್ತು. ವಿಕ್ರಾಂತ್ಗೆ ಆ ಮಾತುಗಳು ದಿಗ್ಭ್ರಮೆ ಉಂಟು ಮಾಡಿದವು. ಅವನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಉಕ್ಕುತ್ತಲೇ ಇತ್ತು. ಆದರೆ ಅಜ್ಜ ಇನ್ನೂ ಮಾತನಾಡುತ್ತಿದ್ದರು. ಅವರ ಧ್ವನಿಯಲ್ಲಿ ಒಂದು ನೋವು ಮಿಶ್ರಣವಾಗಿತ್ತು. ಆದ್ದರಿಂದ ಅವನು ಏನು ಕೇಳದೆ ಕಥೆಯನ್ನು ಕೇಳಿಸಿಕೊಳ್ಳುತ್ತಿದ್ದ. ಕತೆ ಮುಂದುವರೆಯಿತು. ಆಮೇಲೆ ನಿನ್ನ ತಂದೆ ಭಾರ್ಗವ ಅಮೆರಿಕಾದಲ್ಲಿ ಓದು ಮುಗಿಸಿಕೊಂಡು ಊರಿಗೆ ಬಂದ. ಅವನ ಬದುಕು ಸಂಪೂರ್ಣ ವಿಭಿನ್ನವಾಗಿತ್ತು. ಸ್ವಲ್ಪ ಸಮಯದ ಬಳಿಕ ಅವನು ಸಿದ್ದಪ್ಪನ ಮಗಳನ್ನು ಮದುವೆಯಾದ. ಆ ಸಿದ್ದಪ್ಪ ಬೇರೆ ಯಾರೂ ಅಲ್ಲ, ಅದು ನಾನೇ ಎಂದು ಅಜ್ಜನ ಧ್ವನಿ ಮೃದುವಾಯಿತು. ಕಣ್ಣುಗಳು ಸ್ವಲ್ಪ ತೇವಗೊಂಡವು. ವಿಕ್ರಾಂತ್ಗೆ ಮತ್ತೆ ಅಶೋಕ್, ಸ್ಕಂದನ್ಗೆ ಆ ಮಾತು ಗುಡುಗಿನಂತೆ ಬಡಿದಿತು. ಅವರೆಲ್ಲರ ಎದೆಬಡಿತ ಜೋರಾಯಿತು. ಧ್ವನಿ ನಡುಗುತ್ತಾ, ಅಂದರೆ ನೀವು ನನ್ನ ಅಜ್ಜನ ಎಂದು ವಿಕ್ರಾಂತ್ ಕೇಳಿದ. ಅವನು ಆಘಾತದಿಂದ ಕಾರನ್ನು ತಕ್ಷಣವೇ ರಸ್ತೆಯ ಬದಿಗೆ ನಿಲ್ಲಿಸಿದ. ಇಬ್ಬರು ಕೆಲ ಕ್ಷಣ ಮೌನವಾಗಿದ್ದರು. ಹೊರಗಿನ ಲೋಕದಲ್ಲಿ ಹಗುರ ಗಾಳಿ ಕಾರಿನ ಕಿಟಕಿಯಿಂದ ಒಳಗೆ ಬೀಸುತ್ತಿತ್ತು. ಆದರೆ ಅದರ ತಂಪು ಈ ಸತ್ಯದ ಉರಿಯ ಜ್ವಾಲೆಯನ್ನು ಕಡಿಮೆ ಮಾಡಲಿಲ್ಲ. ವಿಕ್ರಾಂತ್ ತಲೆಯನ್ನು ತಗ್ಗಿಸಿದ. ಕಣ್ಣುಗಳಲ್ಲಿ ಆಘಾತ, ಹೃದಯದಲ್ಲಿ ಭಾರ ತುಂಬಿಕೊಂಡು ಸಿದ್ದಪ್ಪನಿಗೆ ಹೀಗೆ ಕೇಳಿದ. ನಿನ್ನ ಮಗಳು ನಿನ್ನನ್ನು ಮರೆಯಲೇ ಇಲ್ಲ ತಾತ. ಜೀವಮಾನದವರೆಗೂ ನಿನ್ನ ನೆನಪಿನಲ್ಲಿ ಕಣ್ಣೀರು ಹಾಕುತ್ತಿದ್ದಳು. ಇದನ್ನು ಕೇಳಿ ಸಿದ್ದಪ್ಪ ಕಣ್ಣೀರು ಸುರಿಸಿದ. ಸ್ವಲ್ಪ ಹೊತ್ತಿನ ಮೌನದ ನಂತರ ಅವರು ಮತ್ತೆ ಪ್ರಯಾಣ ಮುಂದುವರೆಸಿದರು. ರಸ್ತೆಯ ಬದಿಯಲ್ಲಿ ಕಬ್ಬಿಣದ ಸೇತುವೆ, ಬಿತ್ತಿದ ಹೊಲಗಳು, ಮಂಜಿನ ಬೆಟ್ಟಗಳು. ಆ ದೃಶ್ಯಾವಳಿಗಳ ನಡುವೆ ಮಾತು ಮಂಕಾಗಿತ್ತು. ಸ್ಕಂದನ್ ಮೌನ ಮುರಿದು ವಾತಾವರಣ ಹಗುರವಾಗಿಸಲು, ಸಿದ್ದಪ್ಪ, ನೀವಿನ್ನೂ ಭಾರ್ಗವನ ಕತೆ ಮುಗಿಸಿಲ್ಲ ಎಂದು ಹೇಳಿದ. ಸಿದ್ದಪ್ಪ ಆ ನೆನಪಿನ ಹಾದಿಯಲ್ಲಿ ಹಿಂತಿರುಗುತ್ತಾ, ನಮ್ಮ ಊರಿನಲ್ಲಿ ಆಗ ರಾಕ್ಷಸ ಜನರನ್ನು ಕೊಂದು ಅವರ ಪ್ರಾಣಶಕ್ತಿಯನ್ನು ಹೀರಿಕೊಳ್ಳುತ್ತಿದ್ದ.
ಗ್ರಾಮಸ್ಥರಲ್ಲಿ ಭಯ, ಅಶಾಂತಿ, ಹಸಿವು ತುಂಬ ಇತ್ತು. ಅಂದು ನಾನು ಮತ್ತು ಭಾರ್ಗವ ನಿರ್ಧರಿಸಿದೆವು, ಕುಂಭಮೇಳದಲ್ಲಿರುವ ನಾಗಸಾಧುಗಳನ್ನು ಭೇಟಿಯಾಗಿ ಆ ರಾಕ್ಷಸನಿಂದ ಮುಕ್ತಿ ಪಡೆಯಬೇಕು ಎಂದು. ಅವತ್ತು ನಾವು ಕುಂಭಮೇಳ ತಲುಪಿದ ತಕ್ಷಣವೇ ನಿನ್ನ ತಂದೆ ನನಗೆ ಹೇಳದೆ ಒಬ್ಬನೇ ಎಲ್ಲೋ ಹೋದ. ಅವನ ಕಣ್ಣು ಏನೋ ಹುಡುಕಾಟದಲ್ಲಿ ಇತ್ತು. ಮರಳಿ ಬಂದಾಗ ಅವನು ಏನೋ ಕಂಡುಕೊಂಡಿದ್ದ. ಅವನ ಮುಖದಲ್ಲಿ ಆ ಗಂಭೀರತೆ ಕಾಣುತ್ತಿತ್ತು. ನಾನು ಕೇಳಿದರೂ ಅವನು ಏನೂ ಹೇಳಲಿಲ್ಲ. ಕತೆ ಹೇಳುತ್ತಿದ್ದ ಸಿದ್ದಪ್ಪನ ಧ್ವನಿ ನಿಧಾನವಾಗಿ ಕುಗ್ಗಿತ್ತು. ಏಕೆಂದರೆ ಕತೆ ದುರಂತದ ಹಾದಿಯಲ್ಲಿ ತಿರುಗುತ್ತಿತ್ತು. ಸಿದ್ದಪ್ಪ ಕತೆ ಮುಂದುವರೆಸಿದ. ಅವತ್ತು ಹಿಂತಿರುಗುವ ಮಾರ್ಗದಲ್ಲಿ ದುರಂತ ಸಂಭವಿಸಿತು. ನಾವು ಕಾರಿನಲ್ಲಿ ಬರುತ್ತಿದ್ದಾಗ ಆ ಕಾರು ಇದ್ದಕ್ಕಿದ್ದಂತೆ ನಿಯಂತ್ರಣ ತಪ್ಪಿ ಪಲ್ಟಿಯಾಯಿತು. ಆಗ ಭಾರ್ಗವನ ತಲೆ ನೆಲಕ್ಕೆ ಬಡಿದು ಅವನು ತಕ್ಷಣವೇ ಪ್ರಾಣ ಬಿಟ್ಟ. ಆ ಆಘಾತದಲ್ಲಿ ನಾನು ಕೂಡ ಪ್ರಜ್ಞೆ ತಪ್ಪಿದೆ. ಮತ್ತೆ ನನಗೆ ಪ್ರಜ್ಞೆ ಬಂದಾಗ ನಾನು ರಾಕ್ಷಸನ ಬಂದಿಯಲ್ಲಿ ಇದ್ದೆ ಎಂದು ಸಿದ್ದಪ್ಪ ಹೇಳಿದ. ಕತೆ ಮುಗಿಯುತ್ತಿದ್ದಂತೆ ಅಷ್ಟರಲ್ಲೇ ಅವರ ಕಾರು ಉತ್ತರ ಪ್ರದೇಶದ ಜನಸಂದಣಿಯಿಂದ ತುಂಬಿದ ಬೀದಿಗಳಿಗೆ ತಲುಪಿತು. ಜನರ ಶಬ್ದ, ದೇವರ ನಾಮಸ್ಮರಣೆ, ಹೋಲಿಯ ಬಣ್ಣದ ಹೊಗೆ ಎಲ್ಲವೂ ಒಂದು ರೀತಿ ಉತ್ಸಾಹ ತರುತ್ತಿತ್ತು. ಆದರೆ ವಿಕ್ರಾಂತ್ ಮನಸ್ಸಿನಲ್ಲಿ ಒಂಥರ ಗೊಂದಲ ಶುರುವಾಯಿತು. ಮತ್ತು ಈ ಜನಸಾಗರದಲ್ಲಿ ನಾವು ಪವಿತ್ರ ನೀರನ್ನು ಹೇಗೆ ಹುಡುಕೋದು ಎಂದು ಆತ ಮನಸ್ಸಿನಲ್ಲಿ ಮಾತನಾಡಿಕೊಂಡ. ಸಿದ್ದಪ್ಪ ತುಂಟ ನಗೆಯೊಂದಿಗೆ, ಚಿಂತಿಸಬೇಡ ವಿಕ್ರಾಂತ್, ನನ್ನ ಹಿಂದೆ ಬಾ. ನಿಮ್ಮ ಅಪ್ಪನ ಜೊತೆ ತುಂಬ ಸಲ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಎಲ್ಲ ದಾರಿಗಳು ನನಗೆ ಗೊತ್ತು. ಇದೇ ಕಾರಣಕ್ಕಾಗಿ ನನ್ನಿಂದ ಏನಾದರೂ ಉಪಯೋಗ ಆಗುವುದು ಅವನಿಗೆ ಸಿಗುತ್ತದೆ ಎಂದುಕೊಂಡು ಇಷ್ಟು ವರ್ಷ ರಾಕ್ಷಸ ನನ್ನನ್ನು ಬಂದಿ ಮಾಡಿದ್ದ ಎಂದನು. ದೇವಾಲಯದ ಮುಖ್ಯ ಬಾಗಿಲಲ್ಲಿ ಸಾವಿರಾರು ಭಕ್ತರು ಇದ್ದರು. ಇದು ಏಕೈಕ ದಾರಿಯಲ್ಲ ಎಂದು ಸಿದ್ದಪ್ಪ ವಿಕ್ರಾಂತ್ ಕಿವಿಯಲ್ಲಿ ಹೇಳಿ ಎಲ್ಲರನ್ನೂ ಹಳೆಯ ಕಲ್ಲು ಕಂಬಗಳ ನಡುವಿನ ಸಣ್ಣ ಗಲ್ಲಿಯ ಮೂಲಕ ಕರೆದೊಯ್ದ. ಅಲ್ಲಿ ಅವರು ತಾಮ್ರದ ಪಾತ್ರೆಯನ್ನು ಪಡೆದುಕೊಂಡು ನದಿ ತೀರಕ್ಕೆ ಹೊರಟರು. ಅಲ್ಲಿ ಒಬ್ಬ ದೋಣಿ ಓಡಿಸಲು ಸಿದ್ಧನಾಗಿದ್ದ. ಆದರೆ ಜನಸಂಖ್ಯೆ ಅಷ್ಟೊಂದು ಹೆಚ್ಚಾಗಿದ್ದರಿಂದ ಎಲ್ಲರನ್ನೂ ಗುಂಪಲ್ಲಿ ಮಾತ್ರ ಸಾಗಿಸುತ್ತಿದ್ದ. ವಿಕ್ರಾಂತ್ ದೋಣಿ ಮೇಲೆ ಕಾಲಿಟ್ಟಾಗ ಒಬ್ಬ ನಾಗಸಾಧು ಅವನತ್ತ ತೀವ್ರವಾಗಿ ನೋಡಿದ. ನಾಗಸಾಧು, ನೀನು ಭಾರ್ಗವನಂತೆ ಕಾಣುತ್ತಿದ್ದೀಯಾ ಎಂದು ಹೇಳಿದ. ಆಗ ವಿಕ್ರಾಂತ್, ನಾನು ಭಾರ್ಗವ ಅಲ್ಲ, ನಾನು ಅವರ ಮಗ ಎಂದು ಹೇಳಿದ. ನಾಗಸಾಧು ಕಣ್ಣುಗಳು ವಿಸ್ತಾರವಾದವು. ಹಾಗಾದರೆ ಅವನು ಮಾಡಲಾರದ ಕೆಲಸವನ್ನು ನೀನು ಮಾಡಲು ಬಂದಿದ್ದೀಯಾ ಎಂದು ಕೇಳಿದನು. ವಿಕ್ರಾಂತ್ ಉತ್ತರಕ್ಕೆ ಕಾಯದೆ, ಗುರುಗಳೇ, ಕುಂಭಮೇಳದ ನೀರನ್ನು ಕೊಡದಿದ್ದರೆ ಸ್ಪಂದನಾಳ ಪ್ರಾಣವನ್ನು ತೆಗೆಯುವುದಾಗಿ ರಾಕ್ಷಸ ಹೇಳಿದ್ದಾನೆ ಎಂದು ರಾಕ್ಷಸನ ಬೆದರಿಕೆಯನ್ನು ವಿವರಿಸಿದ. ಸಾಧು ಗಂಭೀರನಾಗಿ, ಹಾಗಾದರೆ ನಿನಗೆ ನರಸಿಂಹಸ್ವಾಮಿ ದೇವಾಲಯದ ದಿಗ್ಬಂಧನದ ವಿಷಯ ಗೊತ್ತಿರಬೇಕು ಎಂದರು. ವಿಕ್ರಾಂತ್ ತಲೆ ಆಡಿಸುತ್ತಾ ಆತಂಕದಿಂದ, ಅದು ಅರ್ಧ ಮಾತ್ರ ತಿಳಿದಿದೆ. ಪೂರ್ತಿ ತಿಳಿದುಕೊಳ್ಳಲು ಹೋದಾಗ ರಾಕ್ಷಸನ ತಂತ್ರ ಮಂತ್ರಗಳ ಪ್ರಯೋಗದಿಂದ ನಮಗೆ ಪೂರ್ತಿ ತಿಳಿದುಕೊಳ್ಳಲು ಆಗಲಿಲ್ಲ ಎಂದು ಅರ್ಜುನ್ ಹೇಳಿದ. ಸಾಧು ಶಾಂತವಾಗಿ, ಚಿಂತೆ ಬೇಡ, ನಾನು ನಿನಗೆ ಹೇಳುತ್ತೇನೆ. ದಿಗ್ಬಂಧನ ಮುರಿಯಲು ಗಂಗಾ, ಯಮುನಾ, ಸರಸ್ವತಿ ಸಂಗಮದ ನೀರನ್ನು ತೆಗೆದುಕೊಂಡು ನರಸಿಂಹಸ್ವಾಮಿ ದೇವಾಲಯದಲ್ಲಿ ನಿರ್ದಿಷ್ಟ ಪೂಜೆ ಮಾಡಬೇಕು. ಮೊದಲು ಶುಚಿಯಾಗಿ ಶುದ್ಧ ಸ್ಥಳದಲ್ಲಿ ನರಸಿಂಹಸ್ವಾಮಿ ಪ್ರತಿಮೆಗೆ ಪೂಜೆ ಮಾಡಿ ಆ ಪ್ರತಿಮೆಯನ್ನು ಕುಂಭಮೇಳದ ಪವಿತ್ರ ನೀರಿನಲ್ಲಿ ಮುಳುಗಿಸಬೇಕು. ನಂತರ ಕೈಯಲ್ಲಿ ಪ್ರತಿಮೆ ಹಿಡಿದು ನರಸಿಂಹ ಪುರಾಣದಲ್ಲಿ ಬರುವ ಮಂತ್ರ ಉಗ್ರಂ ವೀರಂ ಮಹಾವಿಷ್ಣುಂ ಶ್ಲೋಕವನ್ನು 108 ಬಾರಿ ಜಪಿಸಬೇಕು. ಆಮೇಲೆ ನೀರು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಆ ನೀರನ್ನು ದೇವಾಲಯದ ಮುಖ್ಯ ಬಾಗಿಲಲ್ಲಿ ಸುರಿದರೆ ಮೊದಲ ಬೀಗ ಮುರಿಯುತ್ತದೆ. ನಂತರ ಗರ್ಭಗುಡಿಯಲ್ಲಿ ಓಂ ಕ್ಲೀಂ ನಮೋ ಭಗವತೆ ನರಸಿಂಹಾಯ ಎಂಬ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಆ ಮಂತ್ರ ಜಪಿಸುವಾಗ ದೇಹದ ಉಷ್ಣ ಹೆಚ್ಚಾಗುತ್ತದೆ. ಆಗ ನೀರನ್ನು ಶರೀರದ ಮೇಲೆ ಹಾಕಬೇಕು. ಆಗ ದೇಹದ ತಾಪ ಕಮ್ಮಿಯಾಗುತ್ತದೆ. ಜಪ ಮುಗಿದ ಬಳಿಕ ನೀಲಿ ಬಣ್ಣಕ್ಕೆ ತಿರುಗಿದ ನೀರು ಗರ್ಭಗುಡಿಯ ದ್ವಾರದ ಸುತ್ತ ಹಾಕಬೇಕು. ಆಮೇಲೆ ಆ ಗರ್ಭಗುಡಿಯ ದ್ವಾರ ತೆರೆಯುತ್ತಿದ್ದಂತೆ ಒಳಗೆ ಹೋಗಿ ಆ ಉಳಿದಿರುವ ನೀರನ್ನು ನರಸಿಂಹಸ್ವಾಮಿ ತಲೆಯ ಮೇಲೆ ಅಭಿಷೇಕ ಮಾಡಿದರೆ ದಿಗ್ಬಂಧನ ಸಂಪೂರ್ಣ ಮುರಿಯುತ್ತದೆ, ಶಾಪವು ನೀಗುತ್ತದೆ ಎಂದು ಹೇಳಿದ. ಆಗ ವಿಕ್ರಾಂತ್ಗೆ ಒಂದು ಪ್ರಶ್ನೆ ಬಂತು. ಆಗ ನಾಗಸಾಧು ಹತ್ತಿರ, ಸ್ವಾಮಿಗಳೇ, ನರಸಿಂಹಸ್ವಾಮಿ ವಿಗ್ರಹದ ತಲೆ ಮೇಲೆ ಅಭಿಷೇಕ ಮಾಡುತ್ತಿದ್ದಂತೆ ದಿಗ್ಬಂಧನ ಮುರಿದಿದೆ ಎಂದು ಹೇಗೆ ತಿಳಿಯುತ್ತದೆ ಎಂದು ಕೇಳಿದ. ಆಗ ನಾಗಸಾಧು ಅದಕ್ಕೆ ಏನು ಹೇಳದೆ ತುಂಬ ಭಯದಿಂದ ಮೌನವಾಗಿ ಕುಳಿತು ಬಿಟ್ಟ. ಅದನ್ನು ನೋಡಿದ ವಿಕ್ರಾಂತ್ ಮತ್ತೆ ನಾಗಸಾಧುವನ್ನು ಕೇಳಲು ಪ್ರಯತ್ನಿಸಿದ. ಆದರೆ ಅಷ್ಟರಲ್ಲಿ ವಿಕ್ರಾಂತ್ ತಾನು ಬಂದಿರುವ ಉದ್ದೇಶವು ಅವನಿಗೆ ನೆನಪಾಗಿ ವಿಕ್ರಾಂತ್ ನಾಗಸಾಧು ಹೇಳಿದ ಪ್ರತಿಯೊಂದು ಪದವನ್ನು ನೆನಪಿಸಿಕೊಳ್ಳುತ್ತಿದ್ದನು. ಕೂಡಲೇ ಅವರು ಎಲ್ಲರೂ ಮೂರು ನದಿ ಸೇರುವ ಸಂಗಮ ತಲುಪಿದರು. ಮೂರು ನದಿಗಳ ಸಂಗಮದಲ್ಲಿ ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿದ್ದ ನೀರು, ಅಲ್ಲಿನ ಗಾಳಿ, ಮಂತ್ರಗಳ ಧ್ವನಿ, ಬಣ್ಣದ ಧ್ವಜಗಳು ಎಲ್ಲವೂ ಪವಿತ್ರತೆಯ ಸುವಾಸನೆ ಹೊಮ್ಮಿಸುತ್ತಿದ್ದವು. ಅವರು ಕೂಡಲೇ ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿದರು. ರಾಕ್ಷಸನಿಗಾಗಿ ಸ್ವಲ್ಪ ನೀರು ಬದಿಗಿಟ್ಟು ತಕ್ಷಣವೇ ಊರಿಗೆ ಹೋಗಲು ಸಿದ್ಧರಾದರು. ಆ ಸಮಯದಲ್ಲಿ ದೂರದಿಂದ ಒಂದು ಕಪ್ಪು ಆಕೃತಿ ಅವರನ್ನು ಗಮನಿಸುತ್ತಿತ್ತು. ಆ ಆತ್ಮವು ಒಳ್ಳೆಯ ಆತ್ಮವಾದ್ದರಿಂದ ಆ ಪವಿತ್ರ ಜಾಗಕ್ಕೆ ಅದಕ್ಕೆ ಬರಲು ಸಾಧ್ಯವಾಯಿತು. ಅವರ ಪ್ರತಿಯೊಂದು ಹೆಜ್ಜೆಯ ಹಿಂದೆ ಏನೋ ಅವರನ್ನು ಬೆನ್ನಟ್ಟುತ್ತಿತ್ತು. ನೀರಿನ ಮೇಲೆ ಸೂರ್ಯರಶ್ಮಿಗಳು ಮಿನುಗುತ್ತಾ ವಿಕ್ರಾಂತ್ ಮನಸ್ಸಿನಲ್ಲಿ ಕೇವಲ ಒಂದು ಗುರಿ ಇತ್ತು: ಸ್ಪಂದನಳನ್ನು ಉಳಿಸಿ ದೇವಸ್ಥಾನದ ಶಾಪವನ್ನು ಮುರಿಯಬೇಕು ಎಂದು. ಸಿದ್ದಪ್ಪ ಆ ಆಕೃತಿ ಇರುವ ದಿಕ್ಕನ್ನು ಒಮ್ಮೆ ನೋಡಿ ನಂತರ ಸನ್ನೆ ಮಾಡಿ ವಿಕ್ರಾಂತ್ಗೆ ತೋರಿಸಿದ. ಅದನ್ನು ನೋಡಿದ ವಿಕ್ರಾಂತ್ ಸುಮ್ಮನೆ ಮನಸ್ಸಿನಲ್ಲಿ ಇದೀಗ ಪ್ರಶ್ನೆ ಕೇಳುವ ಸಮಯವಲ್ಲ ಎಂದುಕೊಂಡ. ದೋಣಿ ಸಂಗಮದಿಂದ ದೂರವಾದಂತೆ ಗಾಳಿ ತಂಪಾಗುತ್ತಾ ನದಿಯ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಆದರೆ ಎಲ್ಲರ ಮನಸ್ಸಿನಲ್ಲೂ ಒಂದೇ ಭಾವನೆ, ಯಾರೋ ನಮ್ಮ ಹಿಂದೆ ಬರುತ್ತಿದ್ದಾರೆ ಎಂದು. ಅಂದಹಾಗೆ ಪವಿತ್ರವಾದ ನೀರು ಕೈಯಲ್ಲಿ ಹಿಡಿದ ಅವರ ಹಿಂದೆ ಅವರು ಊಹಿಸದಂತಹ ಶಕ್ತಿ ಈಗಾಗಲೇ ಅವರ ಹಿಂದೆ ಬರುತ್ತಿದೆ. ಈಗ ಅದರ ಕಣ್ಣು ತಪ್ಪಿಸಿ ಹೇಗೆ ದೇವಸ್ಥಾನಕ್ಕೆ ನೀರು ತರುತ್ತಾರೆ? ಮತ್ತು ಅರ್ಜುನ್ಗೆ ದಿಗ್ಬಂಧನ ಮುರಿಯುವುದರ ಬಗ್ಗೆ ತಿಳಿದಿದೆ ಎಂದು ತಿಳಿಯದ ರಾಕ್ಷಸ ಗುಹೆಯೊಳಗೆ ಧ್ಯಾನದಲ್ಲಿ ಮುಳುಗಿ ಹೋಗಿದ್ದಾನೆ. ಈಗ ಮುಂದೆ ವಿಕ್ರಾಂತ್ ಏನು ಮಾಡುತ್ತಾನೆ ಎಂದು ನಮ್ಮ ಮುಂದಿನ ಮತ್ತು ಕೊನೆಯ ಎಪಿಸೋಡ್ನಲ್ಲಿ ನೋಡೋಣ.